ನಮಸ್ಕಾರ ಸ್ನೇಹಿತರೆ, ಈ ದಿನ ದಿನೇಶ್ ಅನಿತಾ ದಂಪತಿಗಳ ಪಾಪುವಿನ ಬರ್ತಡೇ. ಮೂರು ನಾಲ್ಕು ಎರಡು ಸಾವಿರದ ನಾಲ್ಕರ ರಂದು ಜನಿಸಿದ ಪಾಪುವಿನ ಬರ್ತಡೇ. ಬಾಬು ಅಂತೇಳಿ ಹೆಸರು ಬಂದ್ಬಿಟ್ಟು ಅವರು ಈ ದಿನ ನಮ್ಮ ಆಶ್ರಮಕ್ಕೆ ಬರ್ತಡೇ, ಆ ಪಾಪುವಿನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಆಶ್ರಮದಲ್ಲಿರೋ ಎಲ್ಲರಿಗೂ ಕ್ರಿಸ್ ಕೇಕನ್ನು ಕಳಿಸ್ಕೊಟ್ಟಿರ್ತಾರೆ. ಅವರಿಗೂ ಹಾಗೂ ಅವರ ಕುಟುಂಬದ ಎಲ್ಲ ಸದಸ್ಯರಿಗೂ ನಮ್ಮ ಆಶ್ರಮದ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಿಸ್ತಾ ಇದ್ದೀವಿ. ಆ ಪಾಪುವಿನ ಹೆಸರು ಬಂದ್ಬಿಟ್ಟು ಬಾಬು ಅಂತೇಳಿ. ದಿನೇಶ್ ದಂಪತಿ ಅನಿತಾ, N R Pura taluk, Simse, J C B ಕಾಂಟ್ರಾಕ್ಟರ್ದಾರರು, ಗುತ್ತಿಗೆದಾರರು, ಸಣ್ಣ ಮಟ್ಟದಲ್ಲಿ ರಾಜಕೀಯ ರಾಜಕಾರಣಿ. ನಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. Happy birthday Babu.
ಎಲ್ರು.
To you, happy birthday to you, happy birthday to you, happy birthday to you Babu ಅಂತ ಹೇಳಜ್ಜಿ. ಪಟಲಮ್ಮ ಹೇಳು, ಹೇಳು ಹ್ಯಾಪಿ ಬರ್ತ್ಡೇ ಬಾಬು ಅಂತ ಹೇಳು, ಜೋರಾಗಿ ಹೇಳು.
ಹ್ಞೂ ಬಾಬು. ಹ್ಞೂ ಬರ್ತಾರೆ ಬಾಬು, ಬರ್ತಾರೆ ಬಾಬು.
ಹಾಂ ಹೇಳು ಜೋರಾಗಿ, ಹ್ಯಾಪಿ ಬರ್ತ್ಡೇ ಬಾಬು ಅಂತ.
ಹ್ಞೂ ಹಾಂ, ಅಪ್ಪಿ ಬರ್ತಾರೆ ಬಾಬು, ಬರ್ತಾರೆ ಬಾಬು.
ಹ್ಯಾಪಿ ಹ್ಯಾಪಿ ಬರ್ತಾರಲ್ಲ, ಹ್ಯಾಪಿ ಬರ್ತ್ಡೇ ಬಾಬು ಹೇಳು, ಹೇಳು ಜೋರಾಗಿ.
ಹ್ಞೂ ಬರ್ತಾರೆ. ಹ್ಞೂ
ನೀನು ಹ್ಯಾಪಿ ಬರ್ತಾರಲ್ಲ ಹೇಳಕ್ಕೆ, ಹೇಳು ಜೋರಾಗಿ, ಹ್ಯಾಪಿ ಬರ್ತ್ಡೇ ಬಾಬು ಅಂತ ಹೇಳು.
ಹ್ಞೂ ಅಪ್ಪಿ ಬರ್ತಾರೆ ಬಾಬು.
ಹಾಂ thanks ಹೇಳು. ಒಂದು ಚಪ್ಪಾಳೆ ಹೊಡಿ ಹಿಂಗೆ, ಈಗ ಒಂದು ಚಪ್ಪಾಳೆ ಹೊಡಿ, ಹೊಡಿ ಹಿಂಗೆ ನೋಡಿ, ಹಿಂಗೆ ಹೊಡಿಬೇಕು ಚಪ್ಪಾಳೆ. ಮಾಡಲಿಕ್ಕೆ ನಮ್ಮ ಆಶ್ರಮದಲ್ಲಿರುವ ಹಿರಿಯ ವ್ಯಕ್ತಿಯಾದ ಕಣ್ಣಮ್ಮಾಜಿ ಅಲ್ಲ, ಕಣ್ಣಮ್ಮ ಪೆಟ್ರೋಲ್ ಕೇಕ್ ಕಟ್ ಮಾಡ್ತೀರಲ್ಲ?
ಹ್ಮ್ ಹ್ಮ್ ಹ್ಮ್
ಹಾಂ ಈಗೆಲ್ಲ ಬೆಂಕಿ ಬರುತ್ತೆ, ಈ ಕೈಯಲ್ಲಿ ಇಡಿಸ್ಬೇಕು.
ಹ್ಮ್
ನೋಡ್ಬಿಟ್ಟು
ಹ್ಮ್
ಹ್ಞೂ ನೋಡಿ ಹಿಂಗೆ ಹಿಡ್ಕೊಬೇಕು ನಾವು. ನಾನು ಹಚ್ತೀನಿ.
ಗತಿಗೆ.
ಹ್ಞೂ ಗಟ್ಟಿ ಹಿಡ್ಕೊ, ಈ ಕಡೆ ಮುಂದೆ ಬಾ. ನೋಡು ಬೆಂಕಿ ಮಾತಾಡ. ಹ್ಯಾಪಿ ಬರ್ತ್ಡೇ ಹೇಳ, ಚಪ್ಪಾಳೆ ಹೊಡಿ, ಹ್ಯಾಪಿ ಬರ್ತ್ಡೇ ಚಪ್ಪಾಳೆ ಹೊಡಿ, ಚಪ್ಪಾಳೆ ಹೊಡಿ ಹಿಂಗೆ ಹೊಡಿಬೇಕು ಚಪ್ಪಾಳೆ ಹಿಂಗೆ ನೋಡಿ, ಹಿಂಗೆ ನೋಡಿ
ಹ್ಞೂ
ನೋಡಿ ಕಾಣ್ತಾ ಇದ್ದಿಲ್ಲಿ ಹಿಡ್ಕೊಂಡಿದ್ದೆ.
ಹ್ಞೂ
ಈಗ ಕೇಕ್ ಕಟ್ ಮಾಡೋಣಲ್ಲ ಬಿಟ್ಟಲ್ಲಮ್ಮ, ಬಾ
ಹ್ಞೂ.
ಕಟ್ಟ ಮಾಡತ್ತ.
ಬಾ ಮುಂದೆ ಬಾ.
ಅದು ಮೆಂತದಿನ.
ಹ್ಞೂ, ಹಿಡ್ಕೊಬೇಕು ಹಿಂಗೆ ಗಟ್ಟಿ ಹಿಡ್ಕ.
ಹ್ಞೂ.
ಇರು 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 ಇರು.
ಹ್ಞೂ.
ಇರು ಇರು, ಸುಮ್ಮನಿರು.
ಹ್ಞೂ.
ಹ್ಞೂ, ಬಾಯಿ ಕಳಿ. ಈ ಕಡೆ ತೋರಿಸಿ, ಇಲ್ಲಿ ನೋಡಿಲ್ಲಿ, ಈ ಕಡೆ ಕೇಕ್ ತಿನ್ನುವಾಗ.
ಹ್ಞೂ.
ಹ್ಞೂ, ಬಾಯಿ ಕಳಿ ಇನ್ನು ಹಂಗೆ. ಅಯ್ಯಯ್ಯೋ, ಇದ್ರ ಸೆಕೆಂಡ್.